उपेन्जी टू ड्रिंक औुटिंग उपेन्स इट इजेटेड बट यु आर एक्सप्ले अःपल स्टोरी बट दिसम उपेन्टिंग

ಇವಾಗ ನೋಡಿ ಮೊಬೈಲ್ ಇಟ್ಕೊಂಡ್ಬಿಟ್ಟೆ ಎಲ್ಲ ರೀ ಇವಾಗ ಬರ್ತಾ ಇರತ್ತಲ್ಲಿ ಹೊರಗಡೆ ನಾವೇ ಮಾತಾಡ್ತಿದ್ದೀವಿ ಚೇಂಜ್ ಆಗಿದೆ ಫಸ್ಟ್ ಆದ್ರೆ ನಿಮ್ಗೆ ಕೇಳ್ತಿದ್ದೀವಿ ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಡಿದ್ದೀವಿ ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ಇದೆ ನೀವ್ ಈ ಸ್ಪೀಡ್ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಯಾಕಂದ್ರೆ ನಾವ್ ಹಿಂಗೆ ಲೈವ್ ಅಲ್ಲಿ ಪಿಕ್ಚರ್ ಕೊಡಕ್ಕಾಗ ಅಕ್ಟೋಬರ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರು ಏನ್ ಬರ್ತಾ ಇದೆ ಅಂದ್ರು ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹಾಕಿದೀವಿ ಏನ್ ರಿಲೀಸ್ ಅಂತ ಹೇಳಿದೀವ ಒಂದು ಪುರಾಣದ ಕಲ್ಕಿನ ಅಥವಾ ಉಪೇಂದ್ರ ಕಲ್ಕಿನ ಅಥವಾ ಪ್ರಜಾತಿಯ ಕಲ್ಕಿನ ಕಲ್ಕಿ ಅಂತ ಫಿಕ್ಸ್ ನನ್ ನಿಮಗನಿಸ್ತಿದೆ ಅಂದ್ರೆ ಸೈಕಲಾಜಿಕಲ್ ಕಲ್ಕಿ ಈಗ ಮೈಥಲಾಜಿಕಲ್ ಕಲ್ಕಿ ನೋಡಿದಿರಾ ಆಲ್ರೆಡಿ ನೋಡಿದಿರಲ್ವಾ ತೆಲುಗು ಬಂತಲ್ಲ ಅದು ಮೈಥಲಾಜಿಕಲ್ ಕಲ್ಕಿ ಇದು ಲಾಜಿಕಲ್ ಸೈಕಲಾಜಿಕಲ್ ಕಲ್ಕಿ ನಿಮ್ ಮನ್ಸೊಳಗಿದೆ ಅಂದ್ರೆ ಇದೆ ಅಂತಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ ಇಟ್ ಇಸ್ ವರ್ಕಿಂಗ್ ಇಲ್ಲಿ ನೋಡಿ ಇಲ್ಲ ಅಂತ ಕನೌನ್ಸ್ ಇನ್ನು ದಾ ಇವ್ರ ಬಗ್ಗೆ ಹೇಳ್ತೀನಿ